ಓಕೆ, Bigg Boss ನೋಡ್ತಿದ್ದೀರಾ?
ನೋಡ್ತಾ ಇದ್ದೀವಿ.
ಓಕೆ, ಯಾರು ತುಂಬಾ ಇಷ್ಟ ಆಗ್ತಾರೆ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
ಗಿಲ್ಲಿ. ಓಕೆ, ಗಿಲ್ಲಿ ಯಾಕೆ ಇಷ್ಟ?
ಅವ್ರು ಕಾಮಿಡಿ ಮಾಡೋದು ತುಂಬ ಇಷ್ಟ. ಅವ್ರ ಎಪಿಸೋಡ್ ಎಲ್ಲ ನೋಡಿದ್ದೀನಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಬಿಗ್ ಬಾಸ್ ಅಂದರೆ ಬಿಗ್ ಬಾಸಲ್ಲಿ ಗಿಲ್ಲಿ ಇರೋದೇ ಫುಲ್ ಕ್ರೇಜು. ಜಾಸ್ತಿ ಇಷ್ಟ ಅಂದರೆ ಗಿಲ್ಲಿನೇ. ಗಿಲ್ಲಿನೇ ಗೆಲ್ಬೇಕು ನಮಗೆ.
ಓಕೆ, ಅಕಸ್ಮಾತ್ ಗಿಲ್ಲಿ ಗೆಲ್ಲಿಲ್ಲ ಅಂದ್ರೆ?
ಏನಕ್ಕೆ ಗೆಲ್ಲಲ್ಲ, ಅವರೇ ಗೆಲ್ಲೋದು.
ಯಾಕೆ ಗೆಲ್ಲಿಲ್ಲ? ಗೆಲ್ತಾರೆ, ಓಟ್ ಆಗ್ತಾ ಇಲ್ವಾ?
ಇವಾಗ ನೆಕ್ಸ್ಟ್ ಸೀಸನಲ್ಲಿ ಮಿಡ್ ಏನಾದರೂ ಮಿಡ್ ಎಲಿಮಿನೇಷನಲ್ಲಿ ಆದಾಗ ಎಲ್ಲರಿಗೂ 9 ಲಕ್ಷ 10 ಲಕ್ಷ ಅಷ್ಟೇ ಬಂದಿದ್ದು, ಇವ್ರಿಗೇನೆ 55 ಲಕ್ಷ ಬಂದಿರೋದು. ಪಕ್ಕಾ ಗೆಲ್ತೀವಿ ಅಂತ ನಮ್ಗೆ ಗೊತ್ತು, ಗಿಲ್ಲಿನೇ ಗೆಲ್ತಾರೆ.
ಓಕೆ, ಓಟ್ ಹಾಕಿದ್ದೀರಾ ಗಿಲ್ಲಿ ಅವ್ರಿಗೆ?
ಗಿಲ್ಲಿಗೆ ಈಗ ತಾನೇ ಬೆಳಗ್ಗೆ ತಾನೇ ಹಾಕ್ಬಿಟ್ಟು ಬಂದಿದ್ದೀವಿ, ಮಧ್ಯಾಹ್ನ ನಮ್ಮ ಹುಡುಗನ ಕೈಲಿ ಹಾಕ್ಸಿದ್ದೀವಿ.
ಓ, ಅಷ್ಟು ಅಭಿಮಾನಿ ಅಂತ ಆಯ್ತು. ಸೊ ಗಿಲ್ಲಿದು ಒಂದು ಯಾವ್ದಾದ್ರು ಬಿಗ್ ಬಾಸ್ ನೋಡ್ತೀನಿ ಅಂತ ಹೇಳ್ತಿದ್ದೀರಾ, ಡೈಲಾಗು ಹಾಡು ಯಾವ್ದಾದ್ರು ಬರುತ್ತಾ?
ಬರುತ್ತೆ, ಜೊತೆಲಿ ಸಾಂಗೆಲ್ಲ ಬರಲ್ಲ.
ಹಾಡಿ.
ಕೊಡಿ, ನಾನೇ ಒಂದು ಆಡ್ಬಿಡ್ತೀನಿ.
ಹೇಳಿ.
ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮಿರಿ ಬೀಜ, ಸಾರ್ಗಾಕ ಸೊಪ್ಪು, ನೀವು ಹೇಳೋದು ತಪ್ಪು.
ನೀವ್ ಹೇಳೋದು ತಪ್ಪು ಅಂತ ಡೈಲಾಗ್ ಚೇಂಜ್ ಮಾಡಿಬಿಟ್ರು. ಸರ್, ನಿಮ್ಗೆ ಗಿಲ್ಲಿ ಅಂದ್ರೆ ಇಷ್ಟ ಅನ್ಸುತ್ತೆ?
ಇಷ್ಟ ನಾವು ನಮ್ಮ ಮಂಡ್ಯ ಡಿಸ್ಟಿಕ್ ಅವರೇ ಮೇಡಮ್, ಅವ್ರು ಗೆಲ್ಲಬೇಕು.
ಓಕೆ, ನೀವು ಓಟ್ ಹಾಕಿದ್ದೀರಾ?
ಹಾಕಿದೀವಿ ಮೇಡಮ್.
ಸರ್, ಈಗ ಒಂದಷ್ಟು ಜನರು ಹೇಳ್ತಾ ಇದ್ದಾರೆ ಗಿಲ್ಲಿ ಅವ್ರು ಗೆಲ್ಲಬಾರ್ದು ಅನ್ನೋದು. ಈಗ ನೋಡ್ತಿರ್ತೀರಾ ತಾವು, ಗಿಲ್ಲಿ ಗೆಲ್ಲಬಾರ್ದು, ಅಶ್ವಿನಿ ಅವ್ರು ಗೆಲ್ಬೇಕು ಅಂತ ಒಂದಷ್ಟು ಜನ ಹೇಳ್ತಾರೆ, ಇಲ್ಲ ಧನುಷ್ ಗೆಲ್ಬೇಕು ಅಂತ ಹೇಳ್ತಾರೆ.
ಯಾರಿಲ್ಲ, ಯಾರು ಓಟ್ ಹೈಯೆಸ್ಟ್ ಬರುತ್ತೆ ಅವ್ರು ಗೆಲ್ತಾರೆ. ಎಲ್ಲ ಇಡೀ ಕರ್ನಾಟಕದಲ್ಲಿ ಗಿಲ್ಲಿ ಗೆಲ್ಲಬೇಕು ಅಂತ ಗಿಲ್ಲಿಗೆ ಓಟ್ ಹಾಕ್ತಾ ಇರ್ಬೇಕಾದಾಗ ಗಿಲ್ಲಿ ಗೆದ್ದೇ ಗೆಲ್ತಾರೆ.
ಓಕೆ, ಈಗ ಏನು ಅಂತಂದ್ರೆ ದುಡ್ಡು ಕೊಟ್ಬಿಟ್ಟು ಬಿಗ್ ಬಾಸ್ ಅನ್ನ ಕೊಂಡುಕೊಂಡಿದ್ದಾರೆ ಅನ್ನುವಂಥದ್ದು ಹೊರಗಡೆ ಕೇಳಿ ಬರ್ತಾ ಇದೆ.
ಹಾಂ,
ತಾವೇನ್ ಹೇಳ್ತೀರಾ ಸರ್?
ಅದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ. ಆ ಥರ ಮಾಡಿದ್ರೆ ಅದು ಅನ್ಯಾಯ ಆಗುತ್ತೆ. ಯಾರು ಪ್ರತಿಭೆ ಇರುತ್ತೆ, ಯಾರು ಚಾಣಾಕ್ಷತನ ಇರುತ್ತೆ, ಯಾರು ಓಟ್ ಇರುತ್ತೆ, ಅವ್ರು ಗೆಲ್ಲಬೇಕು.